Hi friends, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನು ವ್ಲಾಗ್ ಸ್ಟಾರ್ಟ್ ಮಾಡಿದೆ ಇಟ್ಕೊಂಡು ಎಲ್ಲ ಹೊರಗಡೆ ಹೊರಗಡೆ ಹೋಗ್ತಾ ಇದ್ದಾರೆ ಅಂತ ನೀವು ಅಂದ್ಕೊಳ್ಬೋದು. ಸೊ ನಾವು ಇವತ್ತು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಇದು ಬಂದು ಭಾನುವಾರದ ವ್ಲಾಗು. ಸೊ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಅವತ್ತು ಅಮಾವಾಸ್ಯೆ ಇದ್ದದ್ರಿಂದ. ಆಮೇಲೆ ನೈನ್ ಓ ಕ್ಲಾಕ್ ಮೇಲೆ ಅಮ್ಮ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಮೂರು ಹುಣ್ಣಿಮೆ ಮಾಡ್ತೀನಿ ಅಂತ nanjanaguduಗೂ ಕೂಡ ಹರಕೆ ಮಾಡ್ಕೊಂಡಿದ್ರಲ್ಲ, ಎರಡು ಹುಣ್ಣಿಮೆ ಜೊತೆಯಲ್ಲಿ ಫ್ರೆಂಡ್ಸ್ ಸಿಕ್ಕಿದ್ರು ಅಂತ ಹೋಗಿತ್ತು. ಬಟ್ ಆದರೆ ಇವಾಗ ಯಾರೂ ಸಿಕ್ಕಿಲ್ಲ, ಹೋಗೋಕ್ಕಾಗಲ್ಲ, ಏನು ಮಾಡೋದು ಅಂತ ಇದ್ರು. ಸೊ ನಡಿಯಮ್ಮ ಆಯಿತು, ನಾನು ಬರ್ತೀನಿ ಅಂದ್ಬಿಟ್ಟು ನಾನು, ಪಾಪು, ಮಗು ಮತ್ತು ಅಜ್ಜಿ ಮೂರ ನಾಲ್ಕು ಗಾಡಿನೂ ಕೂಡ ಹೊರಟು. ಸೊ ಇವಾಗ ಮೈಸೂರು ಬಿಟ್ಟು ದೇವಸ್ಥಾನದ ಹತ್ರ ಬಂದು, ಸೊ ಇದು ರ್ಯಾಂಡಮ್ ವ್ಲಾಗ್ ಆಗಿರೋದ್ರಿಂದ ಬೇಗನೆ ಫಾಸ್ಟ್ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಸೊ ಅದಾದಮೇಲೆ ಅಲ್ಲಿ ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ಸೊ ಹೊಳೆಯಲ್ಲಿ ನಾನು ಕಿವಿ, ನನ್ನ ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಕಿವಿ ತೆಗ್ದಾಕ್ತೀನಿ ಅಂತ ಹರಕೆ ಕೂಡ ಮಾಡ್ಕೊಂಡಿದ್ರು. ಸೊ ಹಾಗೆ ಕಿವಿನೂ ಕೂಡ ತಗೊಂಡು ಅದಾದಮೇಲೆ ನಾವಿವಾಗ ಹೊಳೆ ಹತ್ರ ಬಂದು ಕೈ ಕಾಲೆಲ್ಲ ತೊಳೆದು ದೇವಸ್ಥಾನ ಅಂತ ಹೊರಡ್ತಾ ಇದ್ದೀವಿ. ಸೊ ಹೊಸ್ದಾಗಿ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಂತೂ ಹುಣ್ಣಿಮೆ ಇರೋದ್ರಿಂದ ತುಂಬಾ ರಶ್ ಇತ್ತು. ಹಾಗೆ ಹರಕೆ ಇತ್ತಲ್ವ ಅಂದ್ಬಿಟ್ಟು ನಾನು ಕೂಡ ಹೊರಟೆ. ಬಟ್ ಆದರೆ ಇಷ್ಟೊಂದು ರಶ್ಶು ಅಂತ ಅಂದ್ಕೊಂಡಿರಲಿಲ್ಲ. ಸೊ ಹಾಗೆ ಅಲ್ಲೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದೆರಡು ಪಿಕ್ ತೊಗೊಂಡು ಸೊ ದೇವಸ್ಥಾನದಿಂದ ಹೊರಗಡೆ ಬಂದು ಪೂಜೆ ಮಾಡ್ತಾ ಇದ್ದಾದಮೇಲೆ ಪಾಪು ಹೊಟ್ಟೆ ಹಸಿತು ಅಂದ್ಬಿಟ್ಟು ಸ್ವಲ್ಪ ಊಟ ಕೊಡಿಸಿದ್ವಿ. ಊಟ ಕೊಡಿಸಾದ್ಮೇಲೆ ಬಸ್ ಕ್ಯಾಚ್ ಮಾಡಿಕೊಂಡು ಬಸ್ಸಲ್ಲಿ ಬಂದು, ಸೊ ಇದು ನಂದು ಫಸ್ಟ್ ಎಕ್ಸ್ಪೀರಿಯನ್ಸ್ nanjanagudu. ನಾನು ಇದೇ ಫಸ್ಟು nanjanaguduಗೆ ಹೋಗಿದ್ದು.
ಏನೋ ಒಂಥರ ದೇವಸ್ಥಾನದ ಹತ್ರ ಹೋದಾಗ ನೆಮ್ಮದಿ ಅಂತ ಅನ್ನಿಸ್ತು. So thank you for watching. ಹಾಗೆ ಲಾಸ್ಟ್ನಲ್ಲಿ ಗ್ರಹಣ ಕೂಡ ನಾನು ತೋರಿಸ್ತಾ ಇದ್ದೆ.